ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಚಪಾತಿ ಇತ್ತಲ್ಲ, ಚಪಾತಿ ತೊಗೊಂಡಿದ್ದೆ. ಓಕೆ, ಬಿಸಿ ಚಪಾತಿನೂ ಓಕೆ, ಅಥವಾ ಒಂದು ದಿವಸ ಮಾಡಿ ಮುಂಚೆಗೆ ಒಂದು ದಿವಸ ಮುಂಚೆಗೆ ಮಾಡಿರೋದು ಉಳಿದಿರುವಂಥ ಚಪಾತಿ ಇದ್ರೂ ಓಕೆ. ಓಕೆ, ಈ ಥರ ಎಡ್ಜಸ್ ಎಲ್ಲ ತೆಗೆದು ಮಧ್ಯದಲ್ಲಿ ಅಂದರೆ ಸೆಂಟ್ರ್ ಏನೈತಲ್ಲ ಅದು ಎಲ್ಲದು ಸ್ಮೂತ್ ಸ್ಮೂತ್ ಮಾಡಬೇಕು. ಸ್ಮೂತ್ ಇರೋದಷ್ಟೇ ತೊಗೊತೀನಿ, ಎಡ್ಜಸ್ ಎಲ್ಲ ಸ್ವಲ್ಪ ಇದಾಗಿರುತ್ತಲ್ಲ ಅದು ಬೇಡ ಅಂತ. ಓಕೆ, ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಓಕೆ ಇಷ್ಟು ಈ ಥರ ಮಾಡ್ಕೋಬೇಕು ಎಲ್ಲದನ್ನು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ನೋಡಿ ಮಾಡ್ಕೋಬೋದು. ಓಕೆ, ರೊಟ್ಟಿ ಎಲ್ಲ ಇದೆ. ನೆಕ್ಸ್ಟ್ ಸ್ವಲ್ಪ ಸ್ಮೂತ್ ಇರೋದು ತೊಗೊತೀನಿ, ಹಾರ್ಡ್ ಇರೋದು ಬೇಡ ಅಂತ. ಓಕೆ, ನೆಕ್ಸ್ಟ್ ಇದು ಕೂಡ ಎಡ್ಜಸ್ ಎಲ್ಲ ತೆಗೆದು ಮಧ್ಯದಲ್ಲಿ ಸ್ಮೂತ್ ಆಗಿರೋದಷ್ಟೇ ತೊಗೊತೀನಿ. ಓಕೆ, ಇವಾಗ ತೊಗೊತೀನಿ. ಎಡ್ಜಸ್ ಬೇಡ, ಸ್ಮೂತ್ ಇರಬೇಕು. ಓಕೆ, ಇದು ಒಂದು ಮಿಕ್ಸಿ ಜಾರ್ ತೊಗೊಂಡು ಈ ಎಲ್ಲ ಚಪಾತಿನ ಹಾಕ್ಕೋಬೇಕು. ಇವಾಗ ಎಲ್ಲ ಚಪಾತಿ ಹಾಕಿ ನೀರು ಏನೇನು ಬೇಡ, ಇದೇ ರೀತಿ ಒಂದು ಸಲ ತಿರ್ಸ್ಕೋಬೇಕಷ್ಟೆ. ಒಂದೇ ಒಂದು ರೌಂಡ್ ತಿರ್ಸ್ಕೊಂಡ್ರೆ ಸಾಕಷ್ಟೆ. ಇವಾಗ ಲಿಡ್ ಲಿಡ್ ಕ್ಲೋಸ್ ಮಾಡ್ಕೊತೀನಿ. ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು ರೌಂಡ್ ತಿರ್ಸ್. ಓಕೆ, ನೆಕ್ಸ್ಟ್ ಇವಾಗ ಇದು ಚಪಾತಿ ಎಲ್ಲ ಒಂದು ರೌಂಡ್ ಹಾಕೊಂಬಂದಿದ್ದೀನಿ. ಓಕೆ, ಇದೆಲ್ಲ ಹಾಕ್ಕೊತೀನಿ ಅಷ್ಟೆ. ಈ ಥರ ಆಗಬೇಕು. ಓಕೆ, ಈ ಥರ ಆದರೆ ಚೆನ್ನಾಗಿರುತ್ತೆ. ಈ ಥರ ಉದುರು ಉದುರು ಬರಬೇಕು. ಒಂದು ಸೂಜಿ ಅಥವಾ ರವೆ ಅಂತಾರಲ್ಲ, ಆ ಹದಕ್ಕೆ ಬಂದರೆ ಸಾಕಷ್ಟೆ. ನೀವು ಇಷ್ಟೇ ಕ್ವಾಂಟಿಟಿ ಮಾಡಿರಿ ಅಷ್ಟೇ ಕ್ವಾಂಟಿಟಿ ಮಾಡಿರಿ ಅಂತ ಎಲ್ಲ ಏನಿಲ್ಲ, ನೀವು ಎಷ್ಟು ಕ್ವಾಂಟಿಟಿಯಲ್ಲಾದರೂ ಮಾಡ್ಬೋದು. ಓಕೆ, ನೆಕ್ಸ್ಟ್ ಫಸ್ಟು ಒಂದು ಕಡಾಯಿ ಇಟ್ಕೊತೀನಿ. ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಓಕೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಂತರ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಹಾಕೊಂಡ ನಂತರ ಸ್ವಲ್ಪ ಹಸಿ ಖಾರ ಹಾಕ್ತೀನಿ. ಸ್ವಲ್ಪ ಹಸಿ ಖಾರ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೋಬೇಕು. ಓಕೆ, ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಇವಾಗ ಸ್ವಲ್ಪ ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ತೀನಿ. ಓಕೆ, ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತ, ಓಕೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಬಾಡಿಸ್ಕೊಂಡು ಸ್ವಲ್ಪ ಕುದ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಎಲ್ಲ ಬೆನಿಬೇಕು, ಟೊಮೊಟೊ ಬೆನಿಬೇಕು. ಓಕೆ, ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಯಿತಾ. ನೆಕ್ಸ್ಟ್ ಇವಾಗ ಐತಲ್ಲ ಕರಿಬೇವು ಸೊಪ್ಪು ಹಾಕಿ ಇವಾಗ ಸ್ವಲ್ಪ ಇದು ಇದೆ ಅಲ್ಲ ಚಪಾತಿ, ಚಪಾತಿನ ಪೌಡ್ರ್ ಮಾಡ್ಕೊಂಡಿದ್ದಲ್ಲ ಅದು ಹಾಕೋಬೇಕು. ಅದು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಳಂಗೆ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊಂಡು ಓಕೆ, ಇದನ್ನು ಇವಾಗ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಅದಕ್ಕೂ ಮುಂಚೆ ಇವಾಗ ಸ್ವಲ್ಪ ಇದು ಹಾಕಬೇಕು. ಜಾಸ್ತಿ ಇಲ್ಲ, ಇಷ್ಟಿಷ್ಟೇ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸಾಕಿಷ್ಟು, ಜಾಸ್ತಿ ಬೇಡ. ಇದನ್ನೆಲ್ಲ ಒಂದು ಸಲ ಕ್ಲೋಸ್ ಮಾಡ್ಕೊ, ಟರ್ನ್ ಮಾಡಿ ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಂಡು ಟರ್ನ್ ಮಾಡಿ ಲಿಡ್ ಕ್ಲೋಸ್ ಮಾಡಬೇಕು. Okay, please like, share, comment, subscribe. Thanks for watching my channel. ಉಪ್ಪಿಟ್ಟು ಬೇಡ ಅನ್ನೋರೆಲ್ಲ ತಿಂತಾರೆ. ಈ ಉಪ್ಪಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂದರೆ ಟೇಸ್ಟಿ ಅಂದರೆ easy and very healthy dish ಇದು. ಚಿಕ್ಕ ಮಕ್ಕಳಿಗೂ ಬರುತ್ತೆ, ಆಫೀಸ್ಗೆ ಹೋಗೋ ಯಜಮಾನ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ. ಓಕೆ.